ಎಸ್, ವಿದೇಶಾಂಗ ಕಾರ್ಯದರ್ಶಿ Vikram Misri ಅವರು ಇದೀಗ ತಾನೇ ಮಾತನಾಡಿದರು. ಹೌದು, ಇವು ಎರಡು DGMO ಅಂದ್ರೆ Pakistan ದ Directors General of Military Operations ಮತ್ತು Pakistan India ದ DGMಗಳು ಮಾತುಕತೆಯನ್ನು ನಡೆಸಿದ್ದಾರೆ. ಇವತ್ತು ಮಧ್ಯಾಹ್ನ ಸರಿಯಾಗಿ 2 ಗಂಟೆ 3 ಗಂಟೆ 35 ನಿಮಿಷಕ್ಕೆ Pakistan ಮತ್ತು India ದ DGMOಗಳು ಮಾತುಕತೆಯನ್ನು ನಡೆಸಿದ್ದು, ಸಂಜೆ 5 ಗಂಟೆಯಿಂದ ಭಾರತ ಮತ್ತು Pakistan ದ ನಡುವೆ ಯಾವುದೇ ರೀತಿಯಾದಂತಹ ಎಲ್ಲಾ ತರದ ಫೈರಿಂಗ್ ಅನ್ನ ನಿಲ್ಲಿಸಲಾಗಿದೆ. ಅದು ವಾಯು ಆಗಿರ್ಬೋದು, ಜಲ ಆಗಿರ್ಬೋದು, ಭೂ ಆಗಿರ್ಬೋದು. ಸೊ ಈ ಎಲ್ಲ ಮಾದರಿಯ ದಾಳಿಗಳನ್ನ ನಿಲ್ಲಿಸಲಾಗಿದೆ. ಆ ಕಡೆಯಿಂದ ಇರ್ಬೋದು, ಈ ಕಡೆಯಿಂದ ಇರ್ಬೋದು, ಎಲ್ಲಾ ರೀತಿಯಾದಂತಹ ಫೈರಿಂಗ್ ಅನ್ನ ನಿಲ್ಲಿಸಲಾಗಿದೆ ಅನ್ನುವಂತಹ ಮಾತನ್ನ Vikram Misri ಅವರು ಹೇಳಿದ್ದಾರೆ. ಎಸ್, ಸೊ Vikram Misri ಅವರು ಹೇಳಿರೋದು ಕದನ ವಿರಾಮ ಅನ್ನುವ ಪದವನ್ನ ಅವರು ಬಳಸಲಿಲ್ಲ. ಬದಲಾಗಿ ಎರಡೂ ಕಡೆಯಿಂದ Pakistan ಮತ್ತು India ಎರಡೂ ಭಾಗಗಳಿಂದ ಏನು ಫೈರಿಂಗ್ ನಡೀತಾ ಇತ್ತು ಅದು ಇಂದು ಸಂಜೆ 5 ಗಂಟೆಯಿಂದ ಸ್ಟಾಪ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸ್ಟಾಪ್ ಆಗಿದೆ ಎಲ್ಲಾ ರೀತಿಯಾದಂತಹ ಫೈರಿಂಗ್ ಅಂತ ಅಂದರೆ ಇದು ಕದನ ವಿರಾಮವೇ. ಅಧಿಕೃತವಾಗಿ ಕದನ ವಿರಾಮ ಅಂತ ಅವರ ಬಾಯಿಗೆ ಬರ್ದೇ ಇದ್ರೂ ಕೂಡ ಅವರು ಹೇಳಿದ್ದನ್ನ ಹೀಗೆಯೇ ಅರ್ಥೈಸಬಹುದು. ಯಾಕೆ ಅಂತಂದರೆ Vikram Misri ಅವರು ಮಾತನಾಡೋದಕ್ಕಿಂತ ಮುಂಚೆ ಡೊನಾಲ್ಡ್ ಟ್ರಂಪ್ ಅಮೆರಿಕ ಅಧ್ಯಕ್ಷರು ಒಂದು ಟ್ವೀಟ್ ಮಾಡ್ತಾರೆ. ಟ್ವೀಟ್ ಅಲ್ಲಿ ಅವರು ಹೇಳ್ತಾರೆ, ಕಳೆದ ರಾತ್ರಿಯಿಂದ ಭಾರತ ಮತ್ತು Pakistan ದ ಜೊತೆ ನಿರಂತರವಾಗಿ ನಾವು ಮಾತುಕತೆ ನಡೆಸಲಾಗಿ ಪ್ರಜ್ಞಾಪೂರ್ವಕವಾಗಿ ಮತ್ತು ಬುದ್ಧಿವಂತಿಕೆಯಿಂದ ಎರಡೂ ದೇಶಗಳು ಕದನ ವಿರಾಮಕ್ಕೆ ಒಪ್ಪಿಗೆಯನ್ನ ಕೊಟ್ಟಿವೆ, ಹಾಗಾಗಿ ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡ ಮೇಲೆ ಆ ಕಡೆ Pakistan ದಿಂದಲೂ ಕೂಡ ಹೌದು ಕದನ ವಿರಾಮಕ್ಕೆ ನಾವು ಒಪ್ಪಿಕೊಂಡಿದ್ದೇವೆ ಅಂತ ಹೇಳಿದ ಮೇಲೆ ನಾವು ಇಡೀ ಭಾರತದ ಪ್ರಜೆಗಳು ಭಾರತ ಸರ್ಕಾರ ಏನ್ ಹೇಳುತ್ತೆ ಅಂತ ಕಾಯ್ತಾ ಇದ್ವಿ. ಇದೀಗ ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ Vikram Misri ಅವರು ಬಂದು ಎಸ್, ಇಂದು ಮಧ್ಯಾಹ್ನ 3 ಗಂಟೆ 35 ನಿಮಿಷಕ್ಕೆ ನಮ್ಮ DGMO ಮತ್ತು Pakistan ದ DGMOಗಳ ನಡುವೆ ಮಾತುಕತೆ ನಡೆದಿದೆ. ಈ ಕ್ಷಣದಿಂದ ಅಂದರೆ ಸಂಜೆ 5 ಗಂಟೆಯಿಂದ ಇಂಟರ್ ಕ್ರಾಸ್ ಬಾರ್ಡರ್ ಫೈರಿಂಗ್ ಅನ್ನ ನಿಲ್ಲಿಸಿದ್ದೇವೆ. ಆ ಕಡೆಯಿಂದ Pakistan ಆಗಲಿ ಈ ಕಡೆಯಿಂದ India ಆಗಲಿ ಯಾವುದೇ ರೀತಿಯ ವಾಯು ಜಲ ಭೂ ಫೈರಿಂಗ್ ನಡೆಯಲ್ಲ ಅಂತ ಹೇಳಿದ್ದಾರೆ. ಮತ್ತು 12ನೇ ತಾರೀಕು ಈ ಬಗ್ಗೆ ಹೆಚ್ಚಿನ ಮಾತುಕತೆ ನಡೆಯುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಅವರು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಇದು ಕದನ ವಿರಾಮ, ಇದು ಆಕ್ಟ್ ಆಫ್ ವಾರ್ ಅಂತ ಭಾರತ ಸರ್ಕಾರ ಹೇಳಿದ ಮೇಲೆ ಈ ರೀತಿಯಾದಂತಹ ಕದನ ವಿರಾಮದ ಮಾತುಕತೆಗಳು ಕೇಳಿ ಬರ್ತಾ ಇದೆ. ಹಾಗಾದ್ರೆ ಇಲ್ಲಿಗೆ ಮುಗಿಯಿತಾ? ಇದು ಕದನ ವಿರಾಮವಾ ಅಥವಾ ತಾತ್ಕಾಲಿಕವಾದಂತಹ ಒಂದು ಜಾಣ ನಡೆಯ? I don't know, but definitely ಇದು ಕದನ ವಿರಾಮದಂತೆಯೇ ಕಾಣ್ತಾ ಇದೆ. ಯಾಕೆ ಅಂತಂದರೆ ಭಾರತ ತುಂಬ ಅಗ್ರೆಸಿವ್ ಆಗಿತ್ತು ಈ ವಿಚಾರದಲ್ಲಿ. ಯಾವಾಗ ಪೆಹಲ್ಗಾಮ್ ಅಲ್ಲಿ ನಮ್ಮ ಭಾರತದ ಅಮಾಯಕರ ಪ್ರಾಣ ಹೋಯ್ತು. ಆಗ ಭಾರತ ಸರ್ಕಾರ ಇದನ್ನು ತುಂಬಾ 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 ಸೀರಿಯಸ್ ಆಗಿ ತೆಗೆದುಕೊಂಡಿತ್ತು. ಹೀಗಾಗಿ 9 ಕಡೆ ರಾತ್ರೋ ರಾತ್ರಿ ಡ್ರೋನ್ ಮೂಲಕ ದಾಳಿಯನ್ನ ನಡೆಸಿ Pakistan ಕ್ಕೆ ನೇರ ಎಚ್ಚರಿಕೆಯನ್ನ ಕೊಡ್ತು. ನೀವು ಭಯೋತ್ಪಾದಕರನ್ನ ಸಾಕುತ್ತಿದ್ದೀರಾ, ಸಲಹುತ್ತಿದ್ದೀರಾ, ನಿಮ್ಮ ಭಯೋತ್ಪಾದಕರು ನಮ್ಮ ಭಾರತದೊಳಗೆ ನುಸುಳಿ ನಮ್ಮ ಅಮಾಯಕರ ಪ್ರಾಣವನ್ನ ತೆಗೆಯುತ್ತಿದ್ದಾರೆ. ಹೀಗಾಗಿ ಭಯೋತ್ಪಾದಕರನ್ನ ಮಟ್ಟ ಹಾಕುವವರೆಗೆ ನಮ್ಮ ಈ ಒಂದು ಯುದ್ಧ ಭಯೋತ್ಪಾದಕರ ವಿರುದ್ಧ ಅಂತ ಹೇಳಿತ್ತು. ಆದರೆ Pakistan ಅದು ತನ್ನ ಮೇಲಿನ ದ್ವೇಷವೇ ಎನ್ನುವಂತೆ ಸ್ವೀಕರಿಸಿ ಬಹಳಷ್ಟು ದಾಳಿಗಳನ್ನ ನಡೆಸ್ತು. ಅದಕ್ಕೆ ಪ್ರತ್ಯುತ್ತರವನ್ನ ಭಾರತ ಕೊಡ್ತು. ಕೇವಲ ಡಿಫೆನ್ಸ್ ಮಾತ್ರ ಮಾಡ್ತಾ ಇತ್ತು. ಮುನ್ನುಗ್ಗಿ ದಾಳಿಗೆ ಯಾವಾಗ ಭಾರತ ರೆಡಿ ಆಗುತ್ತೆ ಅನ್ನುವಂತಹ ವಿಚಾರ ತಿಳಿತು. ಇದ್ದಕ್ಕಿದ್ದ ಹಾಗೆ Pakistan ಅಮೆರಿಕಾದ ಸಹಾಯ ಕೇಳ್ತು, ದಯವಿಟ್ಟು ಬನ್ನಿ ಮಾತುಕತೆ ನಡೆಸಿ, ಎರಡೂ ದೇಶಗಳ ನಡುವೆ ಶಾಂತಿಯನ್ನ ತರುವ ನಿಟ್ಟಿನಲ್ಲಿ ನೀವು ಮಧ್ಯಸ್ಥಿಕೆ ವಹಿಸಿ ಅಂತ ಗೋಳಾಡ್ತು. ಅದರ ಹಿನ್ನೆಲೆಯಲ್ಲಿ Pakistan ಮತ್ತು ಭಾರತದೊಂದಿಗೆ ಅಮೆರಿಕ ಒಂದು ಮಾತುಕತೆಯ ಒಂದು ಹಸ್ತವನ್ನ ಚಾಚಿಸ್ತು, ಶಾಂತಿಯ ಮಾತುಕತೆಗೆ ಮುಂದಾಯ್ತು. ಈ ಮಧ್ಯೆ ಯಾವ ರೀತಿಯಾದಂತಹ ಮಾತುಕತೆಗಳು ನಡೀತು ಅನ್ನೋದರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳು ಬರಬೇಕಾಗಿದೆ. ಆದರೆ ಯಾವಾಗ ಡೊನಾಲ್ಡ್ ಟ್ರಂಪ್ ಅವರು ಒಂದು ಎಕ್ಸ್ ಖಾತೆಯಲ್ಲಿ ತಮ್ಮ ಒಂದು ಪೋಸ್ಟ್ ಅನ್ನ ಹಾಕಿದ್ರು, ಅದಾದ ಮೇಲೆ ಆ ಕಡೆಯಿಂದ Pakistan ದದಿಂದಲೂ ಕೂಡ ಕದನ ವಿರಾಮದ ಬಗ್ಗೆ ಒಂದು ಮಾಹಿತಿ ಬಂತು. ಈಗ ನಮ್ಮ ಭಾರತ ಸರ್ಕಾರದಿಂದ ವಿದೇಶಾಂಗ ಇಲಾಖೆಯ ಕಾರ್ಯದರ್ಶಿ Vikram Misri ಅವರು, ಹೌದು ನಾವು ಮಿಲಿಟರಿ ಆಕ್ಷನ್ಸ್ ಅನ್ನ ಸ್ಟಾಪ್ ಮಾಡಿದ್ದೇವೆ, ಸ್ಟಾಪ್ ಮಾಡಿದ್ದೇವೆ, ಫೈರಿಂಗ್ ಸ್ಟಾಪ್ ಮಾಡಿದ್ದೇವೆ, ಅದು ಯಾವುದೇ ರೀತಿಯಾದಂತಹ ಫೈರಿಂಗ್ ಅನ್ನು ಕೂಡ ನಾವು ನಿಲ್ಲಿಸಿದ್ದೇವೆ, ಆ ಕಡೆಯಿಂದಲೂ ಕೂಡ ನಿಲ್ಲಿಸುವ ಕುರಿತು ನಮಗೆ ಮಾಹಿತಿ ಬಂದಿದೆ ಅಂತ ಹೇಳುವುದರ ಮೂಲಕ ಕದನ ವಿರಾಮ ಅನ್ನೋ ಪದವನ್ನ ಬಳಸಿಲ್ಲ ಅಷ್ಟೇ, ಆದರೆ ಯಾವುದೇ ರೀತಿಯಾದಂಥ ಫೈರಿಂಗ್ ನಡೆಯೋದಿಲ್ಲ ಅಂತ ಹೇಳಿದ್ದಾರೆ. ಮತ್ತು 12ನೇ ತಾರೀಕು ಮೇ 12 ಗಂಟೆಗೆ ಮೋಸ್ಟ್ಲಿ ಪ್ರಮುಖ ಮಾತುಕತೆ ಇದೆ ಅಂತ ಹೇಳಲಾಗ್ತಾ ಇದೆ. ಬಟ್ ಇದೀಗ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರ ವಿದೇಶಾಂಗ ಇಲಾಖೆಯಿಂದ ಮಹತ್ವದ ಸುದ್ದಿಗೋಷ್ಠಿ ನಡೆಯುತ್ತೆ 6:15. ಭಾರತ ಮತ್ತು ಪಾಕ್ ಕದನ ವಿರಾಮ ಕುರಿತಂತೆ ಈ ಸುದ್ದಿಗೋಷ್ಠಿ ನಡೆಯಲಿದೆ ಕೆಲವೇ ಕ್ಷಣಗಳಲ್ಲಿ. ಸೊ ಇನ್ನೇನು 2-3 ನಿಮಿಷದಲ್ಲಿ ರಕ್ಷಣಾ ಮತ್ತು ವಿದೇಶಾಂಗ ಇಲಾಖೆಯಿಂದ ಜಂಟಿ ಸುದ್ದಿಗೋಷ್ಠಿ ನಡೆಯುತ್ತೆ. ಈ ಸುದ್ದಿಗೋಷ್ಠಿಯಲ್ಲಿ ಮೂವರು ಸೇನಾ ಮುಖ್ಯಸ್ಥರು ಕೂಡ ಭಾಗಿಯಾಗಿರಲಿದ್ದಾರೆ. Yes, Directors General of Military Operations ಎರಡೂ ಕಡೆ, Pakistan ಮತ್ತು India ಎರಡೂ ಕಡೆಯಿಂದ ಮಾತುಕತೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇಂದು ನಡೆಯಲಿರುವಂತಹ ಈ ಸುದ್ದಿಗೋಷ್ಠಿ ಅತ್ಯಂತ ಮಹತ್ವವುಳ್ಳದ್ದಾಗಿದ್ದು, ಯಾವ ರೀತಿಯಾದಂತಹ ಮಾತುಕತೆ ನಡೆಯಿತು ಮತ್ತು ನಿಜಕ್ಕೂ ಇದು ಕದನ ವಿರಾಮವೇ ಅಥವಾ ತಾತ್ಕಾಲಿಕ ತಡೆಯೇ, ಯಾವ ರೀತಿಯಾದಂತಹ ಮೆಸೇಜ್ Pakistan ಕ್ಕೆ ಕೊಡಲಾಗಿದೆ, Pakistan ಯಾವ ರೀತಿ ನಮಗೆ ಮೆಸೇಜ್ ಅನ್ನ ಕೊಟ್ಟಿದೆ ಮತ್ತು ಇದರಲ್ಲಿ ಅಮೆರಿಕ ಪಾತ್ರ ಎಷ್ಟಿದೆ, ಇದೆಲ್ಲದರ ಬಗ್ಗೆ ಇಂದು ನಡೆಯಲಿರುವಂತಹ ಇನ್ನೇನು 5 ನಿಮಿಷಗಳಲ್ಲಿ ನಡೆಯಲಿರುವಂತಹ ಸುದ್ದಿಗೋಷ್ಠಿಯಲ್ಲಿ ಎಲ್ಲವೂ ಸ್ಪಷ್ಟವಾಗುತ್ತೆ. ಬಹಳ ಜನ ಯುದ್ಧ ಆಗುತ್ತಾ ಯುದ್ಧ ಆಗುತ್ತಾ ಅಂತ ಭಯ ಪಡ್ತಾ ಇದ್ರು, ಬಹಳ ಜನ ಮುಂದೇನು ಅಂತ ಕೇಳ್ತಾ ಇದ್ರು. ಆದರೆ ಈ ಮಾತುಗಳು ಕೇಳಿ ಬಂದಿದ್ದು ನಮ್ಮ ಭಾರತದಲ್ಲ, ಈ ಮಾತುಗಳು ಕೇಳಿ ಬಂದಿದ್ದು Pakistan ದಲ್ಲಿ.
ಎಸ್,
ಬಟ್ ರಾಮ್, ಎಸ್, ಏನೇ ಆದ್ರೂ ಅದು ಒಳ್ಳೆಯದಕ್ಕೆ.
ಹೌದು
ಆದ್ರೆ ಒಂದಿತ್ತು, ನಾವು ಯಾವತ್ತೂ ಕೂಡ ಡಿಫೆನ್ಸ್, ನಾವು ಯಾವತ್ತೂ ಮುನ್ನುಗ್ಗುತ್ತಾ ಇರಲಿಲ್ಲ, ಯಾವತ್ತೂ ನಾವು ತಾಳ್ಮೆಯಿಂದ ವರ್ತಿಸ್ತಾ ಇದ್ವಿ.
ಹೌದು.
ಆದ್ರೆ ಈ ಬಾರಿ ನಮ್ಮ ತಾಳ್ಮೆಯ ಕಟ್ಟೆ ಒಡೆದು ಹೋಗಿದೆ. ಇನ್ನು ಮುಂದೆ ನಾವು ಯಾವುದೇ ಕಾರಣಕ್ಕೂ ಸುಮ್ಮನೆ ಕುಳಿತುಕೊಳ್ಳೋರಲ್ಲ ಅಂತ ನುಗ್ಗಿದ ಮೇಲೆ Pakistan ನಿಜಕ್ಕೂ ವಿಚಲಿತವಾಯಿತು. ಅದರಲ್ಲೂ ಕೂಡ ಭಾರತದ ಮಾಧ್ಯಮಗಳ ಬಗ್ಗೆ ಎಷ್ಟು ಅವರಿಗೆ ಭಯ ಅಂತಂದ್ರೆ, ಭಾರತ ಸರ್ಕಾರ ಮತ್ತು ಭಾರತ ಸೇನೆಯ ಭಯ ಆಗಿರ್ಲಿ, ಭಾರತದ ಮಾಧ್ಯಮಗಳಿಂದಲೂ ಕೂಡ ಅವರಿಗೆ ಭಯ. ಯಾಕೆ ಅಂದ್ರೆ ಹಂಗೆ ಹೇಳ್ತಾ ಇದ್ದಾರೆ, ಹಿಂಗೆ ಹೇಳ್ತಾ ಇದ್ದಾರೆ. ನೀವು ನೋಡಿ, Pakistan ದಲ್ಲಿ 24x7 ಭಾರತದ ಮೀಡಿಯಾಗಳ ಬಗ್ಗೆನೇ ಚರ್ಚೆ ನಡೆಯುತ್ತೆ. So that is the strength of ಭಾರತದ ಮೀಡಿಯಾಗಳ Strength ಅದು.
Okay, media.
ಯಾಕೆ ಅಂದರೆ ನಾವೆಲ್ಲರೂ ಒಂದೇ ಒಟ್ಟಿಗೆ. ಅದು ನೀವು ನ್ಯಾಷನಲ್ ಚಾನಲ್ ತಗೊಳ್ಳಿ, ರೀಜನಲ್ ಚಾನಲ್ ತಗೊಳ್ಳಿ, ಯಾವುದೇ ಚಾನಲ್ಗಳು ತಗೊಳ್ಳಿ, ನಾವು ಭಾರತದ ಪರ, ಭಾರತದ ಸೇನೆಯ ಪರ.
S,
ಅಲ್ಲಿ ಇಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಆಗಿರಬಹುದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅವ್ರಿಗಿದ್ದದ್ದು ಟಾಪಿಕ್ಕೇ ಅದು, topic Indian media.
ಹೌದು.
So Indian ಮೀಡಿಯಾಗಳನ್ನೇ ನಿಮ್ಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಇನ್ನು ಭಾರತೀಯ ಸೇನೆ ನುಗ್ಗಿದ್ರೆ ಯಾವ ರೀತಿ? ಅದಕ್ಕೆ ವಿಲವಿಲ ಅಂತ ಒದ್ದಾಡಿ ಅಮೆರಿಕಾಗೆ ಹೋಗಿ ದಯವಿಟ್ಟು ಈ ಯುದ್ಧನ ನಿಲ್ಲಿಸಿ, ನಾವೇ ಫಸ್ಟೇ ಭಿಕ್ಷೆ ಬೇಡ್ಬಿಟ್ಟು ದುಡ್ಡು ತರ್ತಾ ಇದೀವಿ ಫಂಡ್ಸ್ನ, ನಮ್ಮ ಜನರನ್ನೇ ಸಾಕಕ್ಕೆ ಯೋಗ್ಯತೆ ಇಲ್ಲ, ಅಂಥದ್ರಲ್ಲಿ ನಾವೊಂದು ಯುದ್ಧ ಮಾಡಿ ಅರಗಿಸ್ಕೊಳ್ಳೋಷ್ಟು ಶಕ್ತಿ ನಮಗಿಲ್ಲ, ದಯವಿಟ್ಟು ಶಾಂತಿಯ ಮಾತುಕತೆ ಮಾತನಾಡಿ ಅಂತ. ನಿನ್ನೆ ಅವನು ಮುನೀರಾ ಮಾತಾಡ್ತಾ ಇದ್ದ, ಮಿಲಿಟರಿ ಮುಖ್ಯಸ್ಥ ಮಾತಾಡ್ತಾ ಯಾರೋ ಒಬ್ರು ಪ್ರಶ್ನೆನ ಕೇಳ್ತಾರೆ ಅಲ್ಲಿ, ಅಂತಾರಾಷ್ಟ್ರೀಯ ಮಾಧ್ಯಮದ ಯಾರೋ ಒಬ್ಬ ಪತ್ರಕರ್ತ ಕೇಳ್ತಾರೆ, ಅಲ್ಲ ನಿಮ್ಮಿಬ್ಬರ ಮಧ್ಯೆ ಏನಾದ್ರೂ ಮಾತುಕತೆ ನಡೆದಿದ್ಯಾ, ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ಸ್ ಏನಾದ್ರೂ ಮಾತಾಡಿದಾರಾ, ರಕ್ಷಣಾ ಇಲಾಖೆಯ ಕಾರ್ಯದರ್ಶಿಗಳು ಏನಾದ್ರೂ ಮಾತಾಡಿದ್ದಾರಾ ಅಂತ.
ಹೌದು ಹೌದು ಹೌದು
ಇಲ್ಲ, ನಾವು ಡೈರೆಕ್ಟ್ ಆಗಿ ಮಾತಾಡಿಲ್ಲ, ಬದಲಾಗಿ ಅಮೆರಿಕಾದ ಮಧ್ಯಸ್ಥಿಕೆಯಲ್ಲಿ ಅಥವಾ ಬೇರೆ ದೇಶದ ಮುಖಾಂತರ ಮಾತುಕತೆಗಳು ನಡೀತಿದೆ ಅನ್ನೋ ಮಾತನ್ನ ಆತ ಹೇಳ್ದ.
ಹೌದು. ಹೌದು.
ಮೋಸ್ಟ್ ಪ್ರಾಬಬ್ಲಿ ಅಮೆರಿಕಾದ ಮುಂದೆ ವಿಲವಿಲ ಅಂತ ಒದ್ದಾಡಿದೆ, ಅಮೆರಿಕ ಮಾತುಕತೆಯನ್ನ ನಡೆಸಿದೆ. ನಿಮಗೆ ಗೊತ್ತಿರಬಹುದು ಯಾವ ರೀತಿ ಅವರ ಕಾರ್ಯದರ್ಶಿಗಳು ಮಾತಾಡಿದ್ರು ಅಂತ. ಸೊ ಮಾತುಕತೆ ನಡೆಸಿ ಮಾತುಕತೆಯ ಭಾಗ ಏನು, ಈ ಒಂದು ಮಾತುಕತೆಯಲ್ಲಿ Pakistan ನಿಜಕ್ಕೂ ತನ್ನ ಒಡಲೊಳಗೆ ಅಡಗಿಸಿ ಇಟ್ಟುಕೊಂಡಿರುವ, ಪೋಷಿಸ್ತಿರುವಂತಹ ಭಯೋತ್ಪಾದಕರನ್ನ ಮಟ್ಟ ಹಾಕೋದಕ್ಕೆ ಯಾವ್ದಾದ್ರು ಕ್ರಮ ಕೈಗೊಳ್ತಾರಾ, ಅಥವಾ ಸತ್ತೋಗಿರುವಂತಹ ಉಗ್ರಗಾಮಿಗಳಿಗೆ Pakistan ದ ಬಾವುಟವನ್ನ ಇಟ್ಟು ಅವ್ರಿಗೆ ಸಲಾಂ ಹೊಡೆದು ಅವ್ರ ಹೆಣನ ಹೆಗಲ ಮೇಲೆ ಹೊತ್ಕೊಂಡು ಹೋಗಿ ಅವರನ್ನ ಸಮಾಧಿ ಮಾಡ್ತಾರಾ ಅಂತ ಅವ್ರು ಡಿಸೈಡ್ ಮಾಡಿದಾರಾ ಇಲ್ವಾ ಅನ್ನೋದು ಮೊದಲು ಕನ್ಫರ್ಮ್ ಆಗ್ಬೇಕು.
Yes ma'am, yes.
ಬಗ್ಗು ಬಡಿಯುವಂತ ನಿರ್ಧಾರ ತೆಗೆದುಕೊಂಡಿದ್ದಾರಾ ಅಥವಾ ಬಗ್ಗು ಬಡಿಯೋದಕ್ಕೆ ಮುಂದಾಗಿರುವಂತಹ ಭಾರತದ ವಿರುದ್ಧ ಯುದ್ಧಕ್ಕೆ ರೆಡಿ ಆಗಿದ್ದಾರಾ, ಯಾವ ರೀತಿಯಾದಂತಹ ಶಾಂತಿಯ ಮಾತುಕತೆ ಅನ್ನೋದು ಈಗೇನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗುತ್ತೆ. ಬಟ್ ನನಗೆ ಒಂದ್ ಸ್ವಲ್ಪ ಪ್ರಾಬ್ಲಮ್ ಇರೋದು ಈ ಡೊನಾಲ್ಡ್ ಟ್ರಂಪ್ದು.
ಇದು ಟ್ವೀಟು ಏನು ಅಂತಂದ್ರೆ, ಏನೋ ಕನ್ನಡದಲ್ಲಿ, ಆ ಕನ್ನಡದಲ್ಲಿ ಏನೋ ಚೆನ್ನಾಗಿದೆ, ಅದು ನಾನೇ ಬರ್ಸಿರೋದು.
ಎಸ್, ಕಾಮನ್ ಸೆನ್ಸ್ ಅಂತ ಏನೋ ಬಳಸಿದ್ದಾರೆ. ಹ್ಮ್ ಹ್ಮ್
ಯಾಕೆ ಪ್ರಜ್ಞಾಪೂರ್ವಕವಾಗಿ ಅಂತ, ಪ್ರಜ್ಞಾಪೂರ್ವಕವಾಗಿ ಅಂತಂದ್ರೆ ನಮ್ಗೆ ಗೊತ್ತಿದ್ದು, with all senses, common sense ಅಲ್ಲ, with all I don't know, ನಾನು ಇಂಗ್ಲೀಷ್ ಮೀಡಿಯಮ್ ಅಲ್ಲ.
ಹ್ಮ್ ಹೌದು. hmm ಹೌದು.
Common sense is a right ಪದನ ಹೌದಾ ಅಲ್ವಾ ನನಗೆ ಗೊತ್ತಿಲ್ಲ.
ಹ್ಮ್ ಇಲ್ಲ ಮೇಡಮ್, kannada ಮೀಡಿಯಂ ನಾನು ಕೂಡ.
ನೀವು ಇಂಗ್ಲೀಷ್ ಮೀಡಿಯಮ್ಮ, ನಾನು kannada ಮೀಡಿಯಮ್ಮು. ಹಂಗಾಗಿ ಕಾಮನ್ ಸೆನ್ಸ್ ಅನ್ನೋದು ನಾವು ಬೈಗಳಕ್ಕೆ ಬಳಸ್ತೀವಿ.
ಹ್ಮ್ ಹೌದು.
ಕಾಮನ್ ಸೆನ್ಸ್ ಇಲ್ವಾ ನಿನಗೆ, ಹಿಂಗೆ ಮಾಡ್ತಿದೀಯಾ?
ಹ್ಮ್
ಕಾಮನ್ ಸೆನ್ಸ್ ಇಲ್ವಾ ನಿನಗೆ, ಹಿಂಗೆ ಮಾತಾಡ್ತೀಯಾ?
ಆ ಥರ.
ಆ ಥರ.
ಹ್ಮ್
ಅಂದರೆ ಕಾಮನ್ ಸೆನ್ಸ್ ಇದ್ದವರು ಯಾವುದೇ ರೀತಿಯಂಥ ತಪ್ಪುಗಳನ್ನು ಮಾಡಲ್ಲ ಅನ್ನೋದು ನಾವು ತಿಳಿದುಕೊಂಡಿರುವಂಥ ಒಂದು ತಿಳುವಳಿಕೆ ಅಲ್ವಾ?
ತಿಳುವಳಿಕೆ. ಹೌದು. ಹ್ಮ್ ಹೌದು.
ಸೊ ಡೊನಾಲ್ಡ್ ಟ್ರಂಪ್ ಅವರು ವಿತ್ ಕಾಮನ್ ಸೆನ್ಸ್, ಅದು ಇಂಗ್ಲೀಷಲ್ಲಿ ತೋರಿಸಿ, ಟ್ರಂಪ್ದು ಇಂಗ್ಲೀಷಲ್ಲಿ ಹಾಕಿ ಟ್ವೀಟು. ಹಾಂ, ನಾನೇ ಇದು ಬರ್ಸಿರೋದು ಪ್ರಜ್ಞಾಪೂರ್ವಕವಾಗಿ ಅಂತ.
ಹ್ಮ್ ಹೌದು.
ನಾವ್ಯಾಕೆ ಕಾಮನ್ ಸೆನ್ಸ್? ಹಾಂ, with intelligence and common sense, with intelligence and common sense.
hmm
So intelligence and common sense ಇಂದ ನೋಡಿ ಬಂತು ನೋಡಿ.
ಎಸ್.
After a long night of talks mediated by the United States, I am pleased to announce that India and Pakistan have agreed to a full and immediate ceasefire. Congratulations to both. ಸ್ವಲ್ಪ ಎತ್ತಿ ಮೇಲೆ ಆ ಟ್ವೀಟ್ನ ಅಷ್ಟೇ ಕಟ್ ಮಾಡಿ ಹಾಕಿದಾರೋ ಏನು ಕತೆನಾ ಇವರು. ಹಾ ನೋಡಿ, congratulations to both countries on using common sense and intelligence ಅಂತೆ.
ಹ್ಮ್
ಸೊ ಅಂದ್ರೆ ನಾವು ಕಾಮನ್ ಸೆನ್ಸ್ ಇಲ್ದೇನೆ ನಾವು ಉಗ್ರಗಾಮಿಗಳ ಮೇಲೆ 9 ಕಡೆ ದಾಳಿ ಮಾಡಿದ್ವಾ ನಾವು?
ದಾಳಿ ಮಾಡಿಬಿಟ್ರು. ಹ್ಮ್
ಟ್ರಂಪ್ ಅವ್ರಿಗೆ ಪದ ಬಳಕೆಯನ್ನ ಕಳಿಸ್ಕೊಡ್ಬೇಕಪ್ಪ. ಪದ ಬಳಕೆ ಬಗ್ಗೆ ನಮ್ಮ ಕನ್ನಡದಲ್ಲಿ ತುಂಬಾನೇ ನಾವು ಭಾಳ ಅದ್ರ ಬಗ್ಗೆ ಎಚ್ಚರಿಕೆಯಿಂದ ಇರ್ತೀವಿ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಒಂದು ಚೂರು ಏನಾದರೂ ನಾವು ಅಂತೀವಲ್ಲ, ಬಾಯಿ
ಹ್ಮ್ ಹೌದು.
ತಪ್ಪಿ ಪದಗಳನ್ನು ಬಳಸಿದ್ರೇನೆ ನಾವು ಸುಮ್ಮನೆ ಇರಲ್ಲ.
ಹ್ಮ್
ಡೊನಾಲ್ಡ್ ಟ್ರಂಪ್ ಇರ್ಬೋದು, ಅವರು ಅಮೇರಿಕಾ ಅಧ್ಯಕ್ಷರು, ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಕಡಿಮೆ ಇರ್ಬೋದು, ನಾವು ಲೋಕಲು, ನಾವು ಕರ್ನಾಟಕ, ನಮ್ದು ಅಂಡರ್ಸ್ಟ್ಯಾಂಡಿಂಗ್ ಕಡಿಮೆ ಇರ್ಬೋದು.
ಹೌದು. ಹ್ಮ್ ಹ್ಮ್ ಹ್ಮ್
ಆದರೆ ಕಾಮನ್ ಸೆನ್ಸ್ ಯೂಸ್ ಮಾಡಿದೆ, ಬುದ್ಧಿವಂತಿಕೆಯನ್ನು ಯೂಸ್ ಮಾಡಿದೆ.
ಹ್ಮ್
ಹಾಗಾದ್ರೆ ನಮಗೇನು ಮೊದಲೇ ಕಾಮನ್ ಸೆನ್ಸ್ ಬುದ್ಧಿವಂತಿಕೆ ಇಲ್ಲದೇನೆ ನಾವು ಆ ಉಗ್ರಗಾಮಿಗಳ ಹೋರಾಟಕ್ಕೆ, ಯುದ್ಧಕ್ಕೆ ನಾವು ರೆಡಿ ಆಗಿದ್ದೀವಾ?
ಹ್ಮ್
So I condemn this ಇದು ಇನ್ನೊಂದು Common sense.
ಪದ. S
common sense ಅನ್ನೋ ಪದ ಬಳಸಿದ ನಾನ್ ಸೆನ್ಸ್ ಅನ್ನ ಒಪ್ಕೊಳ್ಳೋಕೆ ನನ್ಗೆ ಯಾಕೋ ನಾನು I am not ready.
Yes ma'am.
But ನಾವು ಅಂತಾರಾಷ್ಟ್ರೀಯ ವಿದ್ಯಮಾನಗಳು, ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿ ಬಳಸಬಹುದಾದ ಪದಗಳ ಬಗ್ಗೆ I am unaware, ನನಗೆ ಅದ್ರ ಬಗ್ಗೆ ಅಷ್ಟೊಂದಿಲ್ಲ.
ಹ್ಮ್ ಓಕೆ.
ಬಟ್ ಎಲ್ಲ ಒಂದು ಕಡೆ ಏನದು, congratulations to both countries on using common sense and great intelligence ಅಂತ.
countries. ಹ್ಮ್ ಹ್ಮ್
ಕಾಮನ್ ಸೆನ್ಸ್ ಇಲ್ಲ ಅಂತ ಹೆಂಗೆ ಹೇಳ್ತಾರೆ ಇಷ್ಟು ದಿನ?
ಸಪೋರ್ಟ್ ಮಾಡಿದ್ರಲ್ಲ ಉಗ್ರರ ಮೇಲೆ ದಾಳಿ ಮಾಡಿದಾಗ.
ಅಮೇರಿಕ Pakistan ದಲ್ಲಿ ಭಯೋತ್ಪಾದಕತೆ ಜಾಸ್ತಿ ಆಗೋದಕ್ಕೆ ಯಾರ ಕಾರಣ? ಯಾರು ಅಲ್ಲಿ ಭಯೋತ್ಪಾದಕರನ್ನ ಹುಟ್ಟಾಕಿದ್ದು?
ಹುಟ್ಟಾಕಿದ್ದು.
ಯಾರನ್ನ ಬಗ್ಗು ಬಡಿಯೋದಕ್ಕೆ Pakistan ದಲ್ಲಿ ಉಗ್ರಗಾಮಿಗಳನ್ನ ಸಾಕಿದ್ದು? Pakistan ಒಂದೇ ಸಾಕೊಳ್ಳಕ್ ಸಾಧ್ಯ ಆಯ್ತಾ? Pakistan ಹತ್ರ ಅಷ್ಟಿದೆಯಾ ದಮ್ಮು, ತಾಕತ್ತು ಮತ್ತೆ ದುಡ್ಡು, ಸಂಪನ್ಮೂಲಗಳು ಮತ್ತು ಸಂಪತ್ತು? ಅದೆಲ್ಲ ಇರ್ಲಿ.